ಜೂನ್ ಮೂರರಂದು ವಿಧಾನ ಪರಿಷತ್ನ ಪದವೀಧರ ಹಾಗೂ ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆ ನಡೆಯುತ್ತಿದ್ದು, ಕಾಂಗ್ರೆಸ್ನಿಂದ ಆಯನೂರ್ ಮಂಜುನಾಥ್ ಹಾಗೂ ಕೆಕೆ ಮಂಜುನಾಥ್ ಸ್ಪರ್ಧಿಸಿದ್ದು ನಿಮ್ಮ ಬೆಂಬಲ ಕೊಡಿ ಎಂದು ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ನ ಕಾಲಿಂ ಪಾಷಾ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದವರು, ಈಗಾಗಲೇ ಆಯನೂರ್ ಮಂಜುನಾಥ್ ಅವರಿಗೆ ಸಾಕಷ್ಟು ಅನುಭವವಿದೆ ಹಾಗೂ ಕೆಕೆ ಮಂಜುನಾಥ್ ಅವರು ಶಿಕ್ಷಕರ ಧ್ವನಿಯಾಗಿದ್ದಾರೆ, ಅವರಿಗೆ ಮತ ನೀಡುವಂತೆ ಕೇಳಿದರು.
ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ ದಕ್ಷಿಣ ಮತ್ತು ಸೌತ್ ವೆಸ್ಟ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ನಡೀತಾ ಇದೆ. ಜೂನ್ ಮೂರನೇ ತಾರೀಕು ಡಿಗ್ರಿ ಹೋಲ್ಡರ್ಸು ಟೀಚರ್ಸ್ದು ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಅಂಗವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಆಯನೂರು ಮಂಜುನಾಥ್ ಅವರಿಗೆ ಆಯ್ಕೆ ಮಾಡಿದ್ದಾರೆ ಡಿಗ್ರಿ ಹೋಲ್ಡರ್ಸಿಗೆ. ಹಾಗೆ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಗೆ ಡಾಕ್ಟರ್ ಕೆ ಕೆ ಮಂಜುನಾಥ್ ಅವರಿಗೆ ಆಯ್ಕೆ ಮಾಡಿದ್ದಾರೆ. ತಮ್ಮೆಲ್ರಿಗೂ ಗೊತ್ತಿದೆ. ಈಗ ಮುಂದೆ ಬರೋ ದಿನಗಳಲ್ಲಿ ಮೂರನೇ ತಾರೀಕಿಗೆ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಆಗಲಿ, ಮೈನಾರಿಟಿ ಜಿಲ್ಲಾ ಅಧ್ಯಕ್ಷರ ವತಿಯಿಂದ ಆಗಲಿ, ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಗಲಿ, ನಮ್ಮ ದಕ್ಷಿಣ ಭಾಗದಲ್ಲಿ ಎಲ್ಲ ಬ್ಯಾಂಕು, ಸೊಸೈಟಿ, ಶಾಲೆಗಳಿಗೆ, ಕಾಲೇಜುಗಳಿಗೆ, ಮನೆ ಮನೆಗೆ ಭೇಟಿಯಾಗಿ ಮತವನ್ನು ಕಾಂಗ್ರೆಸ್ ಪಕ್ಷ ವತಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಕೇಳ್ತಾ ಇದ್ದೀವಿ. ಈಗ ನಿಮ್ಮ ಮಾಧ್ಯಮ ಮೂಲಕದಿಂದ ಮತ್ತೆ ನಾವು ಆಯನೂರು ಮಂಜುನಾಥ್ ಅಭ್ಯರ್ಥಿ ಆಗಿರೋದ್ರಿಂದ ಅವ್ರ ಸಂಖ್ಯೆ ನಂಬರ್ ಒಂದು, ನಮ್ಮ ಕೆ ಕೆ ಮಂಜುನಾಥ್ ಅವರದು ಸಂಖ್ಯೆ ನಂಬರ್ ಎರಡು. ಮೈನಾರಿಟೀಸ್ ಆಗಲಿ, ಯುವಕರಾಗಲಿ, ಎಲ್ಲ ವರ್ಗದಿಂದ ಒಂದು ವರ್ಗದಿಂದ ರಾಜ್ಯಸಭೆಯೂ ನಡೆಯಲ್ಲ, ಲೋಕಸಭೆಯೂ ನಡೆಯಲ್ಲ. ಹಾಗಾಗಿ ಎಲ್ಲ.